ನಮಸ್ಕಾರ ವೀಕ್ಷಕರೇ, Media Hunterಗೆ ಸ್ವಾಗತ. ಭಗವಾನ್ ಶ್ರೀಕೃಷ್ಣನಿಗೆ ಆತನ ತಂದೆ ತಾಯಿ ನಾಮಕರಣ ಮಾಡೋದಿಲ್ಲ. ಹಾಗಾದ್ರೆ ಶ್ರೀಕೃಷ್ಣನಿಗೆ ನಾಮಕರಣ ಮಾಡಿದವರು ಯಾರು? ಎಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಶ್ರೀಕೃಷ್ಣನ ನಾಮಕರಣ ಮಾಡಲಾಯಿತು? ಈ ಕುರಿತು ಇಂದಿನ ಎಪಿಸೋಡ್ನಲ್ಲಿ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಹಿಂದೂ ಧರ್ಮದಲ್ಲಿ ತಮ್ಮ ಮಕ್ಕಳಿಗೆ ನಾಮಕರಣ ಮಾಡುವಾಗ ಅವರ ಆಯ್ಕೆಯ ಹೆಸರಿನ ಹಿಂದೆ ಒಂದು ಅರ್ಥವಿರತ್ತೆ. ಹಿಂದೆ ತಮ್ಮ ಮಕ್ಕಳಿಗೆ ಪೌರಾಣಿಕ ಹೆಸರುಗಳನ್ನ ಇಡ್ತಿದ್ರು. ಅದರಲ್ಲೂ ಪುರಾಣದಲ್ಲಿ ಹೆಚ್ಚು ಪ್ರಭಾವಿತರಾದವರ ಹೆಸರನ್ನೇ ಇಡ್ತಿದ್ರು. ಯಾಕಂದ್ರೆ ತಮ್ಮ ಮಕ್ಕಳು ಕೂಡ ಅವರಂತೆಯೇ ಆಗಬೇಕೆಂಬ ಉದ್ದೇಶ ಅವರದ್ದಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳ ಹೆಸರುಗಳನ್ನ, ಅದಕ್ಕಿರೋ ಅರ್ಥವನ್ನ ಗೂಗಲ್ನಲ್ಲಿ ಹುಡುಕಿದ್ರೂ ಸಿಗೋದು ವಿರಳ. ಪುರಾಣಗಳಲ್ಲಿನ ಹೆಸರುಗಳಲ್ಲಿ ಶ್ರೀಕೃಷ್ಣ ಅನ್ನೋ ಹೆಸರೇ ವಿಭಿನ್ನ. ಹೆಸರನ್ನ ಕೇಳ್ತಿದ್ರೆ ಮನಸ್ಸಿಗೇನೋ ಆನಂದ. ಹಾಗಾದ್ರೆ ಕೃಷ್ಣನಿಗೆ ಶ್ರೀಕೃಷ್ಣನೆಂದು ಹೆಸರಿಟ್ಟವರ್ಯಾರು? ಶ್ರೀಕೃಷ್ಣನ ನಾಮಕರಣವಾದರೂ ಹೇಗಾಯಿತು? ಬನ್ನಿ ತಿಳ್ಕೋಣ. ಸಾಮಾನ್ಯವಾಗಿ ಎಲ್ಲರಿಗೂ ಅವರ ಪೋಷಕರಾಗಲಿ ಅಥವಾ ಮನೆಯ ಹಿರಿಯವರಾಗಲಿ ನಾಮಕರಣ ಮಾಡ್ತಾರೆ, ಅಂದ್ರೆ ಅವರಿಗೆ ಹೆಸರಿಡ್ತಾರೆ. ಆದರೆ ಶ್ರೀಕೃಷ್ಣನ ವಿಷಯದಲ್ಲಿ ಇದು ಸಾಧ್ಯವಾಗಲಿಲ್ಲ. ಶ್ರೀಕೃಷ್ಣನಿಗೆ ನಾಮಕರಣ ಮಾಡಲು ಆತನ ತಂದೆ ತಾಯಿಗಳಾಗಲಿ ಆತನ ಕುಟುಂಬದವರಾಗಲಿ ಇರಲಿಲ್ಲ. ಶ್ರೀಕೃಷ್ಣನಿಗೆ ನಾಮಕರಣ ಮಾಡೋದ್ರೊಳಗೆ ಆತ ತನ್ನ ತಂದೆ ಹಾಗೂ ತಾಯಿಯಿಂದ ದೂರವಾಗಿದ್ದ. ಯಾವುದೋ ಒಂದು ಭವಿಷ್ಯವಾಣಿಯ ಮೇಲಿನ ಭಯದಿಂದ ಶ್ರೀಕೃಷ್ಣನ ಮಾವ ಕಂಸನು ಆತನ ತಂದೆ ತಾಯಿಯನ್ನ ಸೆರೆಯಲ್ಲಿಡ್ತಾನೆ. ಭವಿಷ್ಯವಾಣಿಯು ಕಂಸನಿಗೆ ನಿನ್ನ ತಂಗಿಯ ಮಗುವಿನಿಂದಲೇ ನಿನ್ನ ಮರಣವೆಂದು ಹೇಳಿರತ್ತೆ. ಹಾಗಾಗಿ ಕಂಸನು ತನ್ನ ತಂಗಿಯ ವಿವಾಹವಾದಾಗಲೇ ಆಕೆಯನ್ನು ಹಾಗೂ ಆಕೆಯ ಪತಿಯನ್ನ ಸೆರೆಯಲ್ಲಿಡ್ತಾನೆ. ಆಕೆಗೆ ಜನಿಸಿದ ಎಲ್ಲಾ ಮಗುವನ್ನು ಕಂಸನು ಹುಟ್ಟಿದಾಕ್ಷಣ ಸಾಯಿಸುತ್ತಾ ಬರುತ್ತಾನೆ. ಹೀಗೆ ಹಿಂಸಾ ಮನೋಭಾವವನ್ನ ಹೊಂದಿದ್ದ ಕಂಸನು ತನ್ನ ಸಹೋದರಿಯ ಏಳು ಮಕ್ಕಳನ್ನ ಸಾಯಿಸುತ್ತಾನೆ. ಆದರೆ ಎಂಟನೇ ಮಗುವಾದ ಕೃಷ್ಣನು ಆತನ ಪಾಲಿನ ಯಮವಾಗ್ತಾನೆ. ಜನ್ಮಾಷ್ಟಮಿಯಂದು ಶ್ರೀಕೃಷ್ಣನು ದೇವಕಿ ಮತ್ತು ವಾಸುದೇವ ದಂಪತಿಗಳ ಪುತ್ರನಾಗಿ ಕಂಸನ ಸೆರೆವಾಸದಲ್ಲಿ ಜನಿಸ್ತಾನೆ. ಈತನೇ ದೇವಕಿಯ ಎಂಟನೇ ಮಗನಾಗಿದ್ದಾನೆ. ದೇವಕಿ ಮತ್ತು ವಾಸುದೇವರಿಬ್ಬರು ತಮ್ಮ ಏಳನೇ ಮಕ್ಕಳನ್ನ ಕಳೆದುಕೊಂಡು ಚಿಂತೆಗೆ ಒಳಗಾಗಿದ್ರು. ತಮ್ಮ ಎಂಟನೇ ಮಗುವನ್ನಾದರೂ ರಕ್ಷಿಸಬೇಕೆಂಬ ಬಯಕೆ ಅವರಲ್ಲಿತ್ತು. ಆದ್ದರಿಂದ ಎಂಟನೇ ಮಗುವಾಗಿ ಕೃಷ್ಣ ಜನಿಸುತ್ತಿದ್ದಂತೆ ಆ ಶಿಶುವನ್ನು ಆತನ ತಂದೆ ವಾಸುದೇವ ರಾತ್ರೋರಾತ್ರಿ ಬುಟ್ಟಿಯಲ್ಲಿ ಆ ಮಗುವನ್ನಿಟ್ಟುಕೊಂಡು ಮಥುರಾದಿಂದ ಯಮುನಾ ನದಿಯತ್ತ ಸಾಗುತ್ತಾನೆ. ಅದೇ ಸಮಯದಲ್ಲಿ ಗೋಕುಲದ ಮುಖ್ಯಸ್ಥನಾದ ನಂದ ಮತ್ತು ಯಶೋದೆಗೂ ಮಗುವಾಗತ್ತೆ. ಇದನ್ನು ತಿಳಿದ ವಸುದೇವನು ಯಶೋದೆಯ ಮಗುವಿದ್ದ ಜಾಗದಲ್ಲಿ ತನ್ನ ಮಗುವನ್ನಿಟ್ಟು ಯಶೋಧಳ ಮಗುವನ್ನ ತೆಗೆದುಕೊಂಡು ಪುನಃ ಮಥುರಾಗೆ ಹಿಂದಿರುಗುತ್ತಾನೆ. ಈ ಘಟನೆಯ ನಂತರ ಮಹಾನ್ ಆಚಾರ್ಯ ಗರ್ಗಾರವರು ಮಥುರಾಗೆ ಹೋಗುತ್ತಿರುತ್ತಾರೆ.
ಆಗ ಮಥುರಾಗೆ ಹೋಗೋ ದಾರಿಯಲ್ಲಿ ಗೋಕುಲವನ್ನು ಕೂಡ ಭೇಟಿ ಮಾಡುತ್ತಾರೆ. ತಪಸ್ವಿ ಗರ್ಗರನ್ನ ಗೋಕುಲದ ಮುಖ್ಯಸ್ಥನಾದ ಹಾಗೂ ಕೃಷ್ಣನ ಸಾಕು ತಂದೆಯಾದ ನಂದನು ಆದರದಿಂದ ಸ್ವಾಗತಿಸುತ್ತಾರೆ. ನಂದರ ಒತ್ತಾಯದ ಮೇರೆಗೆ ಗರ್ಗ ಮಹರ್ಷಿಗಳು ಗೋಕುಲದಲ್ಲಿ ಸ್ವಲ್ಪ ಸಮಯ ಉಳಿಯಲು ಒಪ್ಪಿಕೊಳ್ಳುತ್ತಾರೆ. ದುರಾದೃಷ್ಟವಶಾತ್ ಕಂಸನಿಗೆ ತನ್ನ ತಂಗಿಯ ಮಗು ಗೋಕುಲದಲ್ಲಿರುವುದು ತಿಳಿಯುತ್ತೆ. ಆಗ ಕಂಸನು ಗೋಕುಲದಲ್ಲಿನ ಎಲ್ಲಾ ಮಕ್ಕಳನ್ನು ಹತ್ಯೆಗೈಯುವಂತೆ ತನ್ನ ಸೈನಿಕರಿಗೆ ಆದೇಶವನ್ನ ನೀಡ್ತಾನೆ. ಕಂಸನ ಸೈನಿಕರು ತಮ್ಮ ಅಧಿಪತಿಯ ಆದೇಶದಂತೆ ಗೋಕುಲದಲ್ಲಿನ ಎಲ್ಲಾ ನವಜಾತ ಶಿಶುಗಳನ್ನ ಸಾಯಿಸುತ್ತಾರೆ. ಆದ್ದರಿಂದ ನಂದನು ತನ್ನ ಮಗುವಿನ ಕುರಿತು ಎಲ್ಲಿಯೂ ಕೂಡ ಹೊರಗೆ ಪ್ರಸ್ತಾಪಿಸೋದಿಲ್ಲ ಹಾಗೂ ಭಯದಿಂದ ಮನೆಗೆ ನಾಮಕರಣಕ್ಕಾಗಿ ಯಾವುದೇ ಅರ್ಚಕರನ್ನ ಕರೆಯೋದಿಲ್ಲ. ಆದರೆ ಅದೇ ಸಮಯಕ್ಕೆ ಮನೆಗೆ ಗರ್ಗ ಮಹರ್ಷಿಗಳು ಬಂದಿರುವುದು ಅವರಿಗೆ ಸಾಕಷ್ಟು ಸಮಾಧಾನವನ್ನ ತರುತ್ತೆ. ಹಾಗೂ ನಂದ ಮತ್ತು ಯಶೋಧ ದಂಪತಿಗಳು ಗರ್ಗರ ಬಳಿ ತಮ್ಮ ಮಗನಿಗೆ ಮತ್ತು ಸೋದರಳಿಯನಿಗೆ ನಾಮಕರಣ ಮಾಡುವಂತೆ ವಿನಂತಿಸಿಕೊಳ್ಳುತ್ತಾರೆ. ಗರ್ಗ ಮಹರ್ಷಿಗಳು ಯದುವಂಶದ ಮುಖ್ಯ ಶಿಕ್ಷಕರಾಗಿದ್ರಿಂದ ಹಾಗೂ ತನ್ನ ರಾಜನ ಆದೇಶಕ್ಕೆ ವಿರುದ್ಧವಾಗಿ ಯಾವುದೇ ಕೆಲಸವನ್ನ ಮಾಡಲು ಸಾಧ್ಯವಾಗದ ಕಾರಣ ತನ್ನ ಅಸಹಾಯಕತೆಯನ್ನ ನಂದ ಮತ್ತು ಯಶೋಧಾಗೆ ವ್ಯಕ್ತಪಡಿಸ್ತಾರೆ. ಗರ್ಗ ಮಹರ್ಷಿಗಳಿಗೆ ಕೃಷ್ಣನ ಜನ್ಮ ವೃತ್ತಾಂತದ ಬಗ್ಗೆ ತಿಳಿದಿತ್ತು ಹಾಗೂ ವಿಷ್ಣುವಿನ ಇನ್ನೊಂದು ಅವತಾರವೇ ಕೃಷ್ಣನೆಂಬುದು ಕೂಡ ತಿಳಿದಿದ್ದರು. ಅದರಿಂದ ನಂದ ಮತ್ತು ಯಶೋದೆಯಲ್ಲಿ ಮಕ್ಕಳನ್ನ ಅಂದರೆ ಶ್ರೀಕೃಷ್ಣನನ್ನು ಮತ್ತು ಸೋದರಳಿಯನನ್ನ ದನದ ಹಟ್ಟಿಗೆ ರಹಸ್ಯವಾಗಿ ತರುವಂತೆ ಹೇಳುತ್ತಾರೆ. ಗರ್ಗ ಮಹರ್ಷಿಗಳು ನಂದನ ಸೋದರಳಿಯನನ್ನ ನೋಡಿದಾಕ್ಷಣ ರೋಹಿಣಿಯ ಮಗನಾದ ಈತ ತನ್ನ ಸದ್ಗುಣಗಳಿಂದ ತನ್ನ ಸುತ್ತಮುತ್ತಲಿನ ಜನರನ್ನು ಹಾಗೂ ತನ್ನ ಆತ್ಮೀಯರನ್ನ ಸಂತೋಷವಾಗಿಟ್ಟುಕೊಳ್ಳುತ್ತಾನೆ. ಆದ್ದರಿಂದ ಈತನ ಎರಡನೇ ಹೆಸರು ರಾಮ ಹಾಗೂ ಈತ ಅತಿಯಾದ ಶಕ್ತಿಯನ್ನ ಹೊಂದಿರೋದ್ರಿಂದ ಜನರು ಇವನನ್ನ ಬಲ ಎಂದು ಕರೆಯುತ್ತಾರೆ. ತದನಂತರ ಈತನ ಎರಡೂ ಹೆಸರುಗಳೇ ಜೊತೆಯಾಗಿ ಬಲರಾಮ ಅನ್ನುವ ಒಂದೇ ಹೆಸರಾಯಿತು. ಈತನಲ್ಲಿ ಎಲ್ಲರಲ್ಲೂ ಒಗ್ಗೂಡಿಸುವ ವಿಶೇಷ ಕಲೆ ಇರುವುದರಿಂದ ಬಲರಾಮನ ಮತ್ತೊಂದು ಹೆಸರೇ ಸಂಕರ್ಷಣ ಎಂದು ನಾಮಕರಣ ಮಾಡುತ್ತಾರೆ. ಗರ್ಗ ಮಹರ್ಷಿಗಳು ಬಲರಾಮನಿಗೆ ನಾಮಕರಣವನ್ನ ಮಾಡಿದ ನಂತರ ನಂದನ ಮಗುವನ್ನು ಕೈಗೆತ್ತಿಕೊಳ್ಳುತ್ತಾರೆ. ಗರ್ಗರಿಗೆ ಆ ಮಗುವಿನ ಜನ್ಮ ವೃತ್ತಾಂತಗಳೆಲ್ಲವೂ ತಿಳಿದಿರುತ್ತದೆ. ಆದರೆ ಯಾವುದನ್ನು ಕೂಡ ಬಹಿರಂಗಪಡಿಸದೆ ಈ ಮಗು ವಿಶೇಷ ಶಕ್ತಿಯನ್ನ ಹೊಂದಿರೋ ಮಗುವಾಗಿದ್ದು ಪ್ರತಿಯುಗದಲ್ಲೂ ಈ ಮಗು ಒಂದೊಂದು ಅವತಾರಗಳಲ್ಲಿ ಜನ್ಮ ತಾಳಿದೆ. ಇದಕ್ಕೂ ಹಿಂದಿನ ಯುಗಗಳಲ್ಲಿ ಈ ಮಗು ಬಿಳಿ, ಕೆಂಪು ಮತ್ತು ಹಳದಿ ಮೈಬಣ್ಣದೊಂದಿಗೆ ಜನ್ಮ ತಾಳಿತ್ತು. ಆದರೆ ಈ ಯುಗದಲ್ಲಿ ಮಗು ಕಡುನೀಲಿ ಮೈಬಣ್ಣವನ್ನು ಪಡೆದಿರೋದ್ರಿಂದ ಮಗುವಿಗೆ ಕೃಷ್ಣ ಎಂದು ನಾಮಕರಣ ಮಾಡುತ್ತಾರೆ. ಗೊತ್ತಾಯ್ತಲ್ಲ ವೀಕ್ಷಕರೇ, ಶ್ರೀಕೃಷ್ಣನಿಗೆ ನಾಮಕರಣ ಯಾವ ರೀತಿ ಮಾಡಲಾಯಿತು ಅಂತ. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, ಧನ್ಯವಾದಗಳು.